ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಇಂದಿನ ಈ ಸಂಚಿಕೆಯಲ್ಲಿ ಯಾವ ರೀತಿಯಾಗಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನು ಯಾವ ರೀತಿಯಾಗಿ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ಸುಲಭ ಮಾರ್ಗದಲ್ಲಿ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸೋಣ. ಮೊದಲಿಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಕೂಡ ಇದೆ ವೀಕ್ಷಕರೇ, ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ದಯವಿಟ್ಟು ಕರೆ ಮಾಡಿ ಮುಕ್ತವಾಗಿ ಮಾತಾಡಿಕೊಳ್ಳಿ ವೀಕ್ಷಕರೇ. ಎಂಥ ಕಷ್ಟದ ಸಮಸ್ಯೆ ಆದರೂ ಶೀಘ್ರದಲ್ಲೇ ಒಂದು ಶಾಶ್ವತವಾದಂತಹ ಪರಿಹಾರವನ್ನು ನಿಮಗೆ ಮಾಡಿಕೊಡಲಾಗ್ತದೆ. ಅದೇ ರೀತಿಯಾಗಿ ಈ ಒಂದು ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿ ಆಯಿತು ಅಂದರೆ ನೀವು ನಮಗೆ ಕರೆ ಮಾಡ್ಬೋದು. ಯಾರನ್ನು ಬೇಕಾದರೂ ನಿಮಗೆ ನಾವು ವಶೀಕರಣ ಮಾಡಿಕೊಡ್ತೇವೆ ವೀಕ್ಷಕರೇ. ಹಾಗೆ ಬನ್ನಿ, ಈ ಒಂದು ವಿಶೇಷವಾದಂತಹ ವಿಡಿಯೋದಾಗೆ ಯಾವ ಯಾವ ವಸ್ತುಗಳ ಉಪಯೋಗ ಇದೆ, ಯಾವ ವಸ್ತುಗಳ ಉಪಯೋಗದಿಂದ ಈ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಬನ್ನಿ, ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಮೊದಲಿಗೆ ಈ ಐದು ವಸ್ತುಗಳಲ್ಲಿ ಯಾವುದಾದ್ರೂ ಒಂದು ವಸ್ತುವಿನ ಅಗತ್ಯ ಇದೆ. ಆ ಐದು ವಸ್ತುಗಳು ಯಾವುವು ಅಂದರೆ, ನೀವು ಯಾರನ್ನ ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಆ ವ್ಯಕ್ತಿಯ, ಆ ಸ್ತ್ರೀಯ ಕಾಲಿನ ಧೂಳು ಅಥವಾ ಆ ಸ್ತ್ರೀ ಉಪಯೋಗಿಸಿರುವಂತಹ ಬಟ್ಟೆ, ಕರ್ಚೀಫ್ ಆಗಿರ್ಬೋದು, ಅವರು ಧರಿಸುವಂತಹ ಬಟ್ಟೆಗಳಾಗಿರ್ಬೋದು. ಮೂರನೆಯದಾಗಿ ಅವರ ಉಗುರು, ನಾಲ್ಕನೆಯದಾಗಿ ಕೂದಲುಗಳು, ಐದನೆಯದಾಗಿ ರಕ್ತ. ಈ ಐದರಲ್ಲಿ ಯಾವುದಾದರೂ ಒಂದರ ಸಹಾಯದೊಂದಿಗೆ ಈ ಒಂದು ವಶೀಕರಣ ಕ್ರಿಯೆಯನ್ನು ಮಾಡ್ಬೋದು ವೀಕ್ಷಕರೇ. ಈ ಐದು ವಸ್ತುಗಳು ನಿಮಗೆ ತರೋದಕ್ಕೆ ಸಾಧ್ಯವಾಗಲಿಲ್ಲ ಅಂತ ಹೇಳಾಯಿತು ಅಂದರೆ ಬೇರೆ ರೀತಿಯಲ್ಲಿ ಯಾವ ರೀತಿ ವಶೀಕರಣ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ದಯವಿಟ್ಟು ನನಗೆ ಕರೆ ಮಾಡಿ. ಹಾಗೆ ಈ ಐದು ವಸ್ತುಗಳ ಸಹಾಯದೊಂದಿಗೆ ಒಂದು ಪ್ರಬಲವಾದಂತಹ ವಶೀಕರಣವನ್ನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ವೀಕ್ಷಕರೇ, ನೀವು ಅವರ ಕಾಲಿನ ಧೂಳು ಅಥವಾ ಯಾವುದೇ ವಸ್ತು ಆಗಿರ್ಬೋದು, ಅದನ್ನು ಎಲ್ಲಿ ಹಾಕಬೇಕು ಅಂದರೆ, ನಾನು ಇಲ್ಲಿ ಒಂದು ಮಂಡಲ ಏನು ಬರೀತಾ ಇದ್ದೇನೆ, ಈಗ ನೀವು ನೋಡ್ಬೋದು. ಈ ರೀತಿಯಾದಂತಹ ಒಂದು ಮಂಡಲವನ್ನು ನೀವು ಬರೀಬೇಕು. ಈ ರೀತಿಯಾಗಿ ಒಂದು ತ್ರಿಕೋನ ಬರೆದುಕೊಳ್ಳಿ ಹಾಗೂ ಸ್ಟಾರ್ ಚಿಹ್ನೆಯನ್ನು ಈ ರೀತಿ ಬರ್ಕೋಬೇಕಾಗ್ತದೆ ವೀಕ್ಷಕರೇ. ನೀವಿಲ್ಲಿ ನೋಡ್ಬೋದು ಯಾವ ರೀತಿ ನಾನೊಂದು ಸ್ಟಾರನ್ನು ಬರೆದಿದ್ದೇನೆ ಅಂತ. ಆ ಸ್ಟಾರನ್ನು ಬರೆದ ನಂತರ ಇಲ್ಲಿ 27, ಮೇಲ್ಭಾಗದಲ್ಲಿ 13, ಇಲ್ಲಿ 99, ಇಲ್ಲಿ 32, ಕೆಳಭಾಗದಲ್ಲಿ 17 ಹಾಗೂ ಕೊನೆಯದಾಗಿ 69. ನಾನು ನಿಮಗೀಗ ತೋರಿಸ್ತಾ ಇದ್ದೇನೆ ವೀಕ್ಷಕರೇ, ನೋಡಿ ಯಾವ ರೀತಿಯಾಗಿ ಇಲ್ಲಿ ಅಂಕೆಗಳನ್ನು ನಾನು ಬರೆದಿದ್ದೇನೆ ಅಂತ. ನೋಡಿ ಯಾವ ರೀತಿಯಾಗಿ ಈ ಒಂದು ಸ್ಟಾರ್ನಲ್ಲಿ ಅಂಕೆಗಳನ್ನು ಬರೆದಿದ್ದೇನೆ ಅಂತ. ಇದೇ ರೀತಿಯಾಗಿ ಅಂಕೆಗಳನ್ನು ಬರ್ಕೊಳ್ಳಿ. ಇನ್ನೊಂದು ಸತಿ ಹೇಳ್ತಾ ಇದ್ದೇನೆ, ಮೇಲಿಂದ 13, 99, 32, 17, 69, 27. ಅದಾದ ನಂತರದಲ್ಲಿ ಈ 5 ವಸ್ತುಗಳಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನು ತೆಗೆದುಕೊಂಡು ಬಂದು, ಕಾಲ ಧೂಳಾಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಅವರ ಬಟ್ಟೆ ಆಗಿರ್ಬೋದು, ಬಟ್ಟೆ ಆಗಿದ್ದರೆ ಬಟ್ಟೆಯನ್ನು ಕಟ್ ಮಾಡಿ, ಅವರು ಉಪಯೋಗಿಸಿದಂಥ ಒಂದು ಬಟ್ಟೆಯನ್ನು ಕಟ್ ಮಾಡಿ ಅದರ ಚೂರನ್ನು ಮಾತ್ರ ತಗೋಬೇಕಾಗ್ತದೆ, ಒಂದು ಬಟ್ಟೆ ಚೂರು. ಅದೇ ರೀತಿಯಾಗಿ ಬೇರೆ ಯಾವುದೇ ವಸ್ತು ಸಿಕ್ಕಿದ್ರು, ರಕ್ತ ಆಗಿರ್ಬೋದು, ಈಗ ಇದು ಕಾಲಿನ ಧೂಳು ಅಂತ ಆಗಿದ್ದರೆ ಕಾಲಿನ ಧೂಳನ್ನು ಈ ರೀತಿಯಾಗಿ ಮಧ್ಯದಲ್ಲಿ ಹಾಕೋಬೇಕಾಗ್ತದೆ ವೀಕ್ಷಕರೇ. ಅಥವಾ ಬಟ್ಟೆ ಆಗಿದ್ದರೆ ಬಟ್ಟೆಯನ್ನು ಮಧ್ಯದಲ್ಲಿ ಹಾಕೋಬೇಕಾಗುತ್ತೆ. ಅದೇ ರೀತಿಯಾಗಿ ಕೂದಲು, ರಕ್ತ, ಯಾವುದೇ ವಸ್ತು ಈ ಐದರಲ್ಲಿ ಯಾವುದೇ ಸಿಕ್ಕಿದ್ರೂ ಇದನ್ನು ಈ ರೀತಿ ಮಧ್ಯದಲ್ಲಿ ಇಡಬೇಕಾಗ್ತದೆ ವೀಕ್ಷಕರೇ. ಈ ರೀತಿ ಮಧ್ಯದಲ್ಲಿ ಹಾಕಿಕೊಂಡು ಈ ಒಂದು ಪ್ರಬಲವಾದಂತಹ ಮಂತ್ರವನ್ನು ನೀವು ಜಪ ಮಾಡಬೇಕಾಗ್ತದೆ. ಮಂತ್ರವನ್ನು ಜಪ ಮಾಡೋದಕ್ಕೂ ಮುಂಚೆ ನಿಮ್ಮ ಹೆಸರು ಹಾಗೂ ಆ ಸ್ತ್ರೀಯ ಹೆಸರು, ಅಥವಾ ನೀವು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಾರಲ್ಲ ಅವರ ಹೆಸರನ್ನು ನಿಮ್ಮ ಹೆಸರಾದ ನಂತರದಲ್ಲಿ ಬರಿಬೇಕಾಗುತ್ತೆ. ಇಲ್ಲಿ ಮೇಲ್ಗಡೆ ನಿಮ್ಮ ಹೆಸರನ್ನು ಬರಿಬೇಕಾಗ್ತದೆ ವೀಕ್ಷಕರೇ, ಸುರೇಶ್. ನೋಡಿ, ಈ ರೀತಿ ನಿಮ್ಮ ಹೆಸರನ್ನು ಬರಿಬೇಕಾಗ್ತದೆ. ಹಾಗೆ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಾರಲ್ಲ ಅವರ ಹೆಸರನ್ನು ಇಲ್ಲಿ ಕೆಳಗಡೆ ಬರಬೇಕಾಗ್ತದೆ. ಈ ರೀತಿ ಬರೆದ ನಂತರದಲ್ಲಿ ಒಂದು ವಶೀಕರಣವನ್ನು ಮಾಡೋದಕ್ಕೆ ಈ ಸುಲಭವಾದಂತಹ ಮಂತ್ರವನ್ನು ನೀವು ಹೇಳಬೇಕಾಗ್ತದೆ. ಹಾಗಾದರೆ ಆ ಮಂತ್ರ ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಓಂ ಚಾಮುಂಡಾಯೇ ವಶಂ ಇಷ್ಟ ಸ್ತ್ರೀ ಮಮ ವಶಂ. ಇನ್ನೊಂದು ಬಾರಿ ಹೇಳ್ತಾ ಇದ್ದೇನೆ, ಓಂ ಚಾಮುಂಡಾಯೇ ವಶಂ ಇಷ್ಟ ಸ್ತ್ರೀ ಮಮ ವಶಂ. ಈ ಒಂದು ಮಂತ್ರವನ್ನು ಕೇವಲ 57 ಬಾರಿ, 57 ಬಾರಿ ಜಪ ಮಾಡಬೇಕಾಗ್ತದೆ. ಅಂದರೆ ಅದನ್ನು ಹೇಳಬೇಕಾಗ್ತದೆ. ಈ ರೀತಿಯಾಗಿ 57 ಬಾರಿ ಹೇಳಿ ಈ ಒಂದು ಹಾಳೆ ಏನಿದೆಯಲ್ಲ, ಈ ಹಾಳೆಯನ್ನು ಒಂದು ನದಿಯಲ್ಲಿ ಹರಿದು ಬಿಡಬೇಕಾಗ್ತದೆ. 57 ಬಾರಿ ಹೇಳಿ ಒಂದು ನದಿಯಲ್ಲಿ ಹರಿದು ಬಿಟ್ಟಿದ್ರೆ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂತಹ ಸ್ತ್ರೀ ನೀವು ಅಥವಾ ಪುರುಷ ನಿಮಗೆ ವಶ ಆಗ್ತಾರೆ, ನಿಮಗೆ ವಶೀಕರಣದಲ್ಲಿ ಬರ್ತಾರೆ, ನೀವು ಹೇಳಿದ ರೀತಿಯಲ್ಲಿ ಕೇಳ್ತಾರೆ ವೀಕ್ಷಕರೇ.
ನೋಡಿದ್ರಲ್ಲ, ಈ ರೀತಿಯಾಗಿ ಒಂದು ವಶೀಕರಣ ಮಾಡ್ಬೋದು. ಇದೊಂದು ಅತ್ಯಂತ ಶಕ್ತಿಶಾಲಿಯಾದಂತಹ ಒಂದು ವಶೀಕರಣ. ಇದನ್ನು ಮಾಡೋದ್ರಿಂದ ಯಾರನ್ನ ಬೇಕಾದರೂ ವಶೀಕರಣ ಮಾಡ್ಬೋದು ವೀಕ್ಷಕರೇ. ಹಾಗೆ ಇದನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ, ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ. ಅದೇ ರೀತಿ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು comment ಬಾಕ್ಸ್ನಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಉತ್ತರ ಬರೆಯೋದಕ್ಕೆ ಪ್ರಯತ್ನ ಪಡ್ತೀನಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.